ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ ಇವಾಗ ಖಾರಕ್ಕೆ ಸ್ವಲ್ಪ ಕಾಯಿ ಒಂದು ಅರ್ಧ ಈರುಳ್ಳಿ ಸ್ವಲ್ಪ ಸ್ವಲ್ಪ ಟಮೊಟೊ ಎರಡು ಟೊಮೊಟೊ ಹೆಚ್ಚಿದ್ದೀನಿ ಒಗ್ಗರಣೆಗೆ ಈರುಳ್ಳಿ ಒಂದು ಒಗ್ಗರಣೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಜಜ್ಜಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಬೆಳ್ಳುಳ್ಳಿ ಕಾಲು ಕೆ ಜಿ ನುಗ್ಗೆಕಾಯಿ ಕಾಲು ಬೌಲು ತೊಗರಿಬೇಳೆ ಒಂದು ಸ್ಪೂನು ಖಾರದ ಪುಡಿ ಮಾಡಿರೋದು ಸಾಂಬಾರ್ ಪುಡಿ ಎರಡು ಸ್ಪೂನು

ಒಂದು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿರೋದು ಒಂದು ಅರ್ಧ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರೋದು ಚೆನ್ನಾಗಿರುತ್ತೆ ಉದ್ದ ಕಳ್ಕೊಂಡಿರೋದು ఇదొక టెస్న కర్బెవు ఒబరేనిని 1/2 కేజీ ముద్దకాయ కొల్డ్ ఇట్కండి ఎత్తి కొల్డ్ ఇట్కండిని కొంచెం ఒబరేనిని

ಸ್ವಲ್ ಹಿಂಗಾಗ್ತೀನಿ ಬರ ಎರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ವಲ್ಲ ಅದು ಒಂದು ಅರ್ಧ ಖಾರ ತಗೊಂಡಿದ್ದೀನಿ ಇನ್ನೊಂದು ಒಂದೂವರೆ ಹಿಂಗೆ ಆಗ್ತಾ ಇರ್ತೀನಿ అద్రెస్ బియ్యు స్వల్ప అడ్గ్రహ ಒಂದು ಮುಕ್ಕಾಲ್ ಬೌಲ್ ಬೇಳೆ ಬೇಯಿಸಿಟ್ಕೊಂಡಿದ್ದು ಇವಾಗ ನುಗ್ಗೆಕಾಯಿ ಸ್ವಲ್ಪ ಬೆಂದಿದೆ ಅದಕ್ಕೆ ಇವಾಗ ಹಾಕ್ತಾ ಇದೆಲ್ಲ ಸ್ವಲ್ಪ ಹೊಣ್ಕೊಂಡಿ ಮಿಕ್ಸ್ ಮಾಡಿ ಬೇಳೆದೆಲ್ಲ ಇರುತ್ತೆ ಸ್ವಲ್ಪ ನೀರು ಹಾಕೊಳ್ಳಿ ಸ್ವಲ್ಪ ಇಟ್ಕೊಂಡಿದ್ದೆ ಹಾಕ್ತಾ ಇದ್ದೀನಿ ಇವಾಗ ನಮಗೆ ಎಷ್ಟು ಬೇಕು ಸಾಂಬಾರು ಎಷ್ಟು ಗಟ್ಟಿ ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ ಈಗ ಸ್ವಲ್ಪ ಬೇಯ್ತಾ ಇರಲಿ ಸ್ವಲ್ಪ ಬೆಂದಿದೆಯೇನೋ ಅಂತ ನೋಡಿಬಿಟ್ಟು ಜಾಸ್ತಿ ಬೆಂದೂ ಚೆನ್ನಾಗಲ್ಲ ಸ್ವಲ್ಪ ಬೆಂದಿದೆಯನ್ನು ನೋಡಿಬಿಟ್ಟು ಇವಾಗ ನಾನು ಖಾರನ ಖಾರಾನು ಇದ್ದೀನಿ సల్పా మిక్స్ మరి అలా రుతికి తక్కస్ట్ ఉప్పు సల్పే సల్పా ಒಂದು ಹತ್ತು ನಿಮಿಷ ಪ್ಲೇಟ್ ಮುಚ್ಚಿದ್ರಿ ಬೇಕ್ ಕಡೆ ಇವಾಗ ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು ಇವಾಗ ಸ್ಟವ್ ಆಫ್ ಮಾಡ್ತೀನಿ ಇವಾಗ ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಸ್ವಲ್ಪ ಈ ಥರ ಇದು ಮಾಡಿದ್ರಿ ನುಗ್ಗೆಕಾಯಿ ಸಾಂಬಾರು ರೆಡಿ ಮುದ್ದೆ ಜೊತೆ ಅನ್ನದ ಜೊತೆ ಭಾಳ ಚೆನ್ನಾಗಿರುತ್ತೆ ಸಲ ಟ್ರೈ ಮಾಡಿ